ಗಾಯತ್ರಿ ಮಾತಾ ಕಿ ಜೈ. ನಾನು ವಿನಾಯಕ್ ಆಕಳವಾಡಿ ಅಂತೇಳಿ ಗಾಯತ್ರಿ ತಪೋಭೂಮಿ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರು. ನಾನು ಇವತ್ತಿನ ದಿವಸ ಗಾಯತ್ರಿ ತಪೋಭೂಮಿಯಿಂದ ಮಾತಾಡ್ತಾ ಇದ್ದೇನೆ. ಈ ಗಾಯತ್ರಿ ತಪೋಭೂಮಿ ಎರಡು ಸಾವಿರನೇ ಇಸ್ವಿಯಲ್ಲಿ ಪರಮ ಪೂಜ್ಯ ವಲ್ಲಭ ಚೈತನ್ಯರು ಸ್ಥಾಪನೆ ಮಾಡಿದರು. ಇವರು ಸ್ಥಾಪನೆ ಮಾಡಿ ದೇಶದಾದ್ಯಂತ ಇಪ್ಪತ್ನಾಲ್ಕು ಅಕ್ಷರ ಗಾಯತ್ರಿ ಇಪ್ಪತ್ನಾಲ್ಕು ಅಕ್ಷರ ಇಪ್ಪತ್ತ್ಮೂರು ಕಡೆ ದೇಶಾದ್ಯಂತ ಇಪ್ಪತ್ತ್ಮೂರು ಗಾಯತ್ರಿ ಕೋಟಿ ಜಪ ಯಜ್ಞನ ಮಾಡಿದರು ಸಂಕಲ್ಪ ಮಾಡಿ. ತದನಂತರ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ವಿಜೃಂಭಣೆಯಿಂದ ಒಂದು ವಾರ ನಭೂತೋ ನ ಭವಿಷ್ಯತ್ ಅಂತ ಕಾರ್ಯಕ್ರಮ ಮಾಡಿದರು. ತದನಂತರ ಇದು ಎರಡು ಸಾವಿರದ ಇಪ್ಪತ್ತೈದು ರಜತ ಮಹೋತ್ಸವ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಮ್ಮೆಲ್ಲ ಆಡಳಿತ ಮಂಡಳಿ ಧರ್ಮದರ್ಶಿಗಳು ಎಲ್ಲರೂ ಕೂಡಿ ಈ ಕಾರ್ಯಕ್ರಮ ಮಾಡ್ಬೇಕಂತ ಮಾಡಿದ್ದೀವಿ ನಾವು. ಈ ದೇವಸ್ಥಾನ ಹುಬ್ಬಳ್ಳಿಯಿಂದ ಇಪ್ಪತ್ತ್ಮೂರು ಕಿಲೋಮೀಟರು, ಹಾವೇರಿ ಜಿಲ್ಲಾ ತಡಸ್ ಶಿಗ್ಗಾಂವ್ ತಾಲೂಕಿನಲ್ಲಿದೆ. ಈ ಕಾರ್ಯಕ್ರಮ ರಜತ ಮಹೋತ್ಸವವನ್ನು ನಮ್ಮ ಶೃಂಗೇರಿ ಶ್ರೀಗಳು ಶ್ರೀ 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 ವಿಧುಶೇಖರ ತೀರ್ಥ ಸ್ವಾಮೀಜಿಯವರು ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಅವರ ಮಾರ್ಗದರ್ಶನ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಶ್ರೀಚಕ್ರ ಸ್ಥಾಪನಾ ಹಾಗೂ ಧರ್ಮಧ್ವಜ, ಧರ್ಮಧ್ವಜ ಅಂದ್ರೆ ದೇಶದ ನಾನಾ ಕಡೆಯಿಂದ ನೀರು ಮತ್ತು ಮೃತ್ತಿಕಾ ತಂದು ಇಲ್ಲಿ ಎಲ್ಲ ನದಿ ಮತ್ತು ಪುಣ್ಯಕ್ಷೇತ್ರ ಫಲ ಗಾಯತ್ರಿ ದೇವಸ್ಥಾನದಲ್ಲಿ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಧರ್ಮಧ್ವಜ ಮಾಡಿದ್ದೀವಿ. ಹಾಗೂ ಇಲ್ಲಿ ನಮ್ಮ ಎಡಗಬಕ್ಕೆ ಆ, ನವಗ್ರಹ ಸ್ಥಾಪನ, ಬಲಗಡೆ ದಕ್ಷಿಣಾಮೂರ್ತಿ, ಈ ರೀತಿ ಮಾಡ್ತಾ ಇದ್ದೇವೆ ನಾವು. ಹಾಗೂ ಕುಂಭಾಭಿಷೇಕ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ಒಂದು ವಾರದಿಂದ ಸತತ ಹೋಮ ಹವನಾದಿಗಳ ಕಾರ್ಯಕ್ರಮದೊಂದಿಗೆ ಪೂರ್ವಭಾವಿ ಮಾಡಬೇಕಾಗತ್ತೆ. ಈ ಕಾರ್ಯಕ್ರಮಕ್ಕೆ ಸುಮಾರು ನಾಲ್ಕುನೂರು ವೈದಿಕರು ಹೀಗಾಗಿ ಮತ್ತು ಆ, ಯಾವುದು ಶ್ರೀ ಈ ಕಾರ್ಯಕ್ರಮಕ್ಕೆ ಗುರುಚರಿತ್ರೆ ಗುರುಚರಿತ್ರೆ ಪಾರಾಯಣ ಇದೆಲ್ಲ ಮಾಡ್ತಾ ಇದ್ದೇವೆ ನಾವು. ಗುರುಚರಿತ್ರೆ ಪಾರಾಯಣ ಸುಮಾರು ಒಂದು ನೂರ ಎಂಟು ಜನ ಬಂದು ಗುರುಚರಿತ್ರೆ ಪಾರಾಯಣ ಅದು ಕೂಡ ಮಾಡ್ತಾ ಇದ್ದೇವೆ ಇಲ್ಲಿ. ಈ ಕಾರ್ಯಕ್ರಮ ಇವತ್ತಿನ ದಿವಸ ಸಾಯಂಕಾಲ ಐದು ಐದು ಗಂಟೆಗೆ ಶ್ರೀ ವಿಧುಶೇಖರ ಚಕ್ರಿಯವ್ರದ್ದು ಶೋಭಾಯಾತ್ರೆ ಇದೆ. ಅದಕ್ಕೆ ಎಲ್ಲ ಧರ್ಮ ಸದ್ಭಕ್ತರು ಬಂದು ಗುರುಗಳ ಆಶೀರ್ವಾದ ಮಾಡ್ಕೊಂಡು ಹೋಗ್ಬೇಕು. ನಾಳೆ ಹದಿನಾರು ನಾಲ್ಕು ಆ, ಇಪ್ಪತ್ತೈದರಂದು ಬೆಳಿಗ್ಗಿಂದ ಮಧ್ಯಾಹ್ನವರೆಗೂ ಕಾರ್ಯಕ್ರಮ ಆಗ್ತದೆ. ಹನ್ನೆರಡು ಗಂಟೆಗೆ ಪೂರ್ಣಾವತಿ ಇದೆ. ಸದ್ಭಕ್ತರು ಬಂದು ಈ ಕಾರ್ಯಕ್ರಮವನ್ನು ಆ, ಬಂದು ಇದನ್ನ ಅದರ ಫಲ ತಗೋಕೋಬೇಕು. ಮತ್ತು ಇದು ಏ- ಮೇಲಾಗಿ ಗಾಯತ್ರಿ ದೇವಸ್ಥಾನ ಏಕೈಕ ದೇವಸ್ಥಾನ ಭಾರತ ದೇಶದಲ್ಲಿ, ಜಾತ್ಯತೀತ ದೇವಸ್ಥಾನ. ಇಲ್ಲಿ ಯಾವುದೇ ಜಾತಿ ನೀತಿ ಎಂಬುದು ಯಾವುದೇ ಭೇದ ಭಾವ ಇಲ್ಲ. ಅದಕ್ಕೆ ಎಲ್ಲರೂ ಬಂದು ಈ ಗಾಯತ್ರಿ ಪಾತ್ರಕ್ಕೆ ಅನುಗ್ರಹಿಸ್ಕೊಳಕ್ಕೆ ಆಶೀರ್ವಾದ ಪಡಿಸ್ಕೊಂಡು ಹೋಗ್ಬೇಕಂತೇಳಿ ಒಂದೆರಡು ಮಾತು ಹೇಳ್ತಾ ಇದ್ದೀನಿ. ಗಾಯತ್ರಿ ಮಾತಾ ಕಿ ಜೈ.